ಗದಗ ಜಿಲ್ಲೆಯಲ್ಲಿ ಖಡಲೆ ಖರೀದಿಸಿ ರೈತರಿಗೆ ವಂಚನೆ ಮಾಡಿದ್ದ ಕುಳಗಳನ್ನು ಕೊನೆಗೂ ಪೊಲೀಸರು ಎಡೆಮುರಿ ಕಟ್ಟಿದ್ದಾರೆ ಗದಗ ಜಿಲ್ಲೆಯ ಸುಮಾರು ನಾನೂರ ಐವತ್ತು ಜನರಿಂದ ಕೋಟ್ಯಾಂತರ ಮೊತ್ತದ ಕಡಲೆ ಖರೀದಿ ಮಾಡಿ ಆರೋಪಿಗಳು ಎಸ್ಕೇಪ್ ಆಗಿದ್ದರು ಈ ಕುರಿತು ಪ್ರಕರಣ ದಾಖಲಿಸಿಕೊಂಡಿದ್ದ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ದಾವಣಗೆರೆ ಮೂಲದ ಮಾರುತಿಗೌಡ ಹಾಗೂ ಶ್ರೀನಿವಾಸ್ ಎಂಬ ಆರೋಪಿಗಳನ್ನು ಬಂಧಿಸಿದ್ದಾರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಗದಗ ಜಿಲ್ಲಾಡಳಿತ ಭವನದ ಎದುರು ರೈತರು ಅಹೋರಾತ್ರಿ ಧರಣಿ ನಡೆಸಿದ್ದರು ಈ ವೇಳೆ ಇಬ್ಬರು ರೈತ ಮಹಿಳೆಯರಾದ ಗೀತಾ ಹಾಗೂ ಸರಸ್ವತಿ ಎಂಬುವವರು ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದರು ಈ ಘಟನೆಯಿಂದಾಗಿ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಬಿಎಸ್ ನೇಮಗೌಡ ಮಾರ್ಗದರ್ಶನದಲ್ಲಿ ಗ್ರಾಮೀಣ ಸಿಪಿಐ ಸಿದ್ದರಾಮೇಶ ಇವರ ತಂಡವು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದೆ ಗದಗ ಜಿಲ್ಲೆಯಲ್ಲಿ ಗದಗ ತಾಲೂಕ್ ಹಾಗೂ ಮುಂಡರಿ ತಾಲೂಕಿನ ಕೆಲವು ಹಳ್ಳಿಗಳಾದ ಅಂತೂರು ಬೆಂತೂರು ಕುರ್ತುಕೋಟಿ ಬೆಂಕಿ ಕಟ್ಟಿ ಶಾಗೋಟಿ ಚಿಕ್ಕಹಂದಿಗೋಳು ಬಳಗಾನೂರು ಕದಡಿ ಶಿರೂರ್ ಹಾಗೂ ಇತರ ಕೆಲವು ಏನು ಗ್ರಾಮಗಳಲ್ಲಿ ಕೆಲವು ರೈತರು ಕಡಲೆಕಾಳು ಮಾರಾಟ ಮಾಡಿರ್ತಾರೆ ಈ ಮಾರಾಟ ಮಾಡಿದ ಹಣವನ್ನು ಸಂಬಂಧಪಟ್ಟವರು ಯಾರು ಪರ್ಚೇಸ್ ಮಾಡಿರ್ತಾರೆ ಅವರು ಅವ್ರಿಗೆ ಮರಳಿ ಕೊಟ್ಟಿಲ್ಲ ಅನ್ನೋ ಬಗ್ಗೆ ಅಂದರೆ ಕಂಪ್ಲೀಟಾಗಿ ಅರ್ಧ ಕೋಟಿ ಇನ್ನು ಅರ್ಧ ಸುಮಾರು ಆರು ಪಾಯಿಂಟ್ ಐವತ್ತು ಕೋಟಿ ಐವತ್ತು ಲಕ್ಷದಷ್ಟು ಹಣ ಅಂದರೆ ಆರು ಕೋಟಿ ಐವತ್ತು ಲಕ್ಷದ ಹಣವನ್ನು ನೀಡಿಲ್ಲ ಅಂಥೇಳಿ ಅವರು ಒಂದು ದೂರಿತ್ತು ಆ ದೂರಿನ ಹಿನ್ನೆಲೆಯಲ್ಲಿ ಅಪರಾಧ ಕ್ರಮಾಂಕ ಎಂಬತ್ತೇಳು ಹಬ್ಲಿಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಈ ದೂರು ದಾಖಲಾಗೋಕ್ಕಿಂತ ಮುಂಚೆ ಕೂಡ ಅವರು ಸಾಕಷ್ಟು ಬಾರಿ ಇದು ಏನಂತಂದರೆ ಈ ಮಹಿಳಾ ಗುಂಪುಗಳು ಮತ್ತು ಸಂಜೀವಿನಿ ಒಕ್ಕೂಟ ಇದರಲ್ಲಿ ಇನ್ವಾಲ್ವ್ ಆಗಿದೆ ಆದ್ದರಿಂದ ಜಿಲ್ಲಾ ಪಂಚಾಯಿತಿಯಿಂದ ಇದನ್ನು ಸರಿ ಮಾಡಬೇಕು ಅಂತೇಳಿ ಅವರು ಜಿಲ್ಲಾ ಪಂಚಾಯತಿಗೆ ಪುನಃ ಪುನಃ ಅವರು ಕೇಳ್ಕೊತಾ ಇದ್ದರು ಸ್ವಲ್ಪ ದಿನಗಳಾದಮೇಲೆ ಕೆಲವು ತಿಂಗಳಾದಮೇಲೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲು ಮಾಡಿದರು ಅದರಂತೆ ಪ್ರಕರಣ ದಾಖಲಿಸಿಕೊಂಡು ನಾವು ತನಿಖೆ ಕೈಗೊಂಡಿದ್ವಿ ತನಿಖೆ ಕೈಗೊಂಡು ಆಲ್ಮೋಸ್ಟ್ ಅದು ಮೊದಲನೇ ಕೇಸ್ ಚಾರ್ಜ್ ಶೀಟ್ ಹಂತದಲ್ಲಿದೆ ಮತ್ತು ಅವರು ರೀಸೆಂಟ್ಲಿ ಆರು ಕೇಸ್ಗಳನ್ನು ಕೊಟ್ಟಿದ್ದಾರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಕೆಲವು ಹಳ್ಳಿಯ ಆರು ಪ್ರಕರಣಗಳನ್ನು ಕೊಟ್ಟಿದ್ದಾರೆ ಆ ಆರು ಪ್ರಕರಣಗಳನ್ನು ಕೂಡ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿ ತನಿಖೆ ಕೈಗೊಳ್ತಾ ಇದ್ವಿ ಇದರ ಪ್ರಮುಖ ಆರೋಪಿಗಳಾದ ಮಾರುತಿಗೌಡ ಸನ್ ಆಫ್ ನಾಗನಗೌಡ ಮತ್ತು ಶ್ರೀನಿವಾಸ್ ಸನ್ ಆಫ್ ವೆಂಕಪ್ಪ ಇವರನ್ನಿಬ್ಬರನ್ನು ದಸ್ಕಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಮತ್ತು ಇದೇನು ಈ ಸಂಜೀವಿನಿ ಒಕ್ಕೂಟಕ್ಕೆ ಸಂಬಂಧಪಟ್ಟಂಗೆ ಕೆಲವು ಎಂಪ್ಲಾಯ್ಸ್ ಮೇಲೆ ಅವ್ರದ್ದು ಅಲಿಗೇಷನ್ ಇತ್ತು ಅವರನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸ್ತಾ ಇದ್ದೀವಿ ಈ ಹಿನ್ನೆಲೆಯಲ್ಲಿ ಇವರು ನಿನ್ನೆ ಎರಡು ಕಳೆದ ಮೂರು ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ರು ನಾನು ಜಿಲ್ಲಾಧಿಕಾರಿಗಳು ಮತ್ತು ಸಿ ಅವರು ಕೂಡ ಹೋಗಿ ಮಾತಾಡಿ ಬಂದಿದ್ವಿ ಸೊ ನಿನ್ನೆ ಅವರು ಈ ಪ್ರತಿಭಟನೆಯ ಒಂದು ಭಾಗವಾಗಿ ಗದಗ ಏನು ಹುಬ್ಬಳ್ಳಿ ಗದಗ ರಸ್ತೆ ಇದೆ ಡಿ ಸಿ ಆಫೀಸ್ ಮುಂದೆ ಅದನ್ನು ರಸ್ತೆ ಬ್ಲಾಕ್ ಮಾಡಿ ಕೆಲವು ನಿಮಿಷಗಳವರೆಗೆ ಮತ್ತು ಇಬ್ಬರು ಮಹಿಳೆಯರು ಶ್ರೀಮತಿ ಗೀತಾ ಪ್ರಪಪ್ಪ ಬಾಲಪ್ಪನವ್ರು ಹಾಗೂ ಶ್ರೀಮತಿ ಸರಸ್ವತಿ ಪರ್ಸಪ್ಪ ದಾಸಪ್ಪನ ದಾಸರಿ ಅವರು ವಿಶೇಷ ಸೇವನೆ ಮಾಡಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೊಳ್ಳಿಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು ಅವರು ಏನು ಅಪಾಯದಿಂದ ಹೊರಗಿದ್ದಾರೆ ಅವ್ರಿಗೆಲ್ಲರಿಗೂ ವಿನಂತಿ ಮಾಡಿಕೊಳ್ಳಲಾಗಿದೆ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಿನ್ನೆ ಕೂಡ ಅವರವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ ಸೊ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ ವರದಿ ಮಹೇಶ್ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ